ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಯವರಾದ ಆರ್ ಸಿ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಿತು. ಇದು ಹಾರೋಹಳ್ಳಿಯ ತಾಲೂಕು ಆಡಳಿತದ ವತಿಯಿಂದ ಮತ್ತೊಂದು ಕಾರ್ಯಕ್ರಮ ಜರುಗಿತು. ಅದೇ ಕನ್ನಡ ಜ್ಯೋತಿ ರಥಯಾತ್ರೆ.
ಸ್ವಾತಂತ್ರ್ಯ ದಿನ ಸಂದರ್ಭವಾಗಿ ಜನಮೆಚ್ಚಿದ ಕನ್ನಡಿಗರು ಒಳ್ಳೆ ಮನಸ್ಸಿಂದ ರಕ್ತದಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಎಪ್ಪತ್ತೆಂಟನೇ ಅದ್ಧೂರಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವು ಕೆಪಿಎಸ್ ಶಾಲಾ ಆವರಣದಲ್ಲಿ ರಂಗುರಂಗಿನ ಸಮಾರಂಭ ನಡೆಯಿತು. ಇಲ್ಲಿ ಪಟ್ಟಣದ ವಿವಿಧ ಶಾಲಾ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಗಳ ನೃತ್ಯ ಪ್ರದರ್ಶನ, ನಾಟಕ ಹಾಗೂ ಗೀತೆಗಳ ಗಾಯನದ ಮುಖಾಂತರ ಕಾರ್ಯಕ್ರಮಕ್ಕೆ ರಂಗು ತಂದರು. ಕಾರ್ಯಕ್ರಮದಲ್ಲಿ ಮಾಡ್ರನ್ ಶಾಲೆಯ ವಿದ್ಯಾರ್ಥಿಗಳು ಪ್ರೇಕ್ಷಕರ ಕಣ್ಮನ ಸೆಳೆಯುವಂತೆ ತುಂಬ ಸೊಗಸಾಗಿ ನೃತ್ಯ ಮಾಡಿದರು. ಇವರ ನೃತ್ಯವನ್ನು ಮೆಚ್ಚಿ ನೃತ್ಯ ಮಾಡಿದ ಮಕ್ಕಳನ್ನು ಅತಿಥಿಗಳು ಅಭಿನಂದಿಸಿದರು.
ವಂದೇ ಮಾತರಂ.